ಏನ್ ಗೌಡ ಇವ, ಒಂದ್ ಬೆಂಗಳೂರಾಗಿರ್ತಾನೋ ಒಮ್ಮೆ ಹಳ್ಳಿಯಾಗಿರ್ತಾನೋ, ಅಗಳ ಸಗಳ ಗೌಡ ಕಾಣ್ತೈತಿ ಇದು. ಚಳತ್ ಹರಣಿ ಗೌಡನ್ ಕಾಲ ಏನ್ ಒಟ್ಟು ಗಾತಾಗೈತಿ. ಗೌ ಆ ಇಲ್ಲೇ ಅದಾನಲ್ಲ, ಇಲ್ಲೇ ಅದಾನ. ಗೌಡ್ರ ಗೌಡ್ರ ಗೌಡ್ರ, ಗಾತಾಗೈತ್ರಿ.
ಏನೋ ಏನ್ ಗಾತಾಗೈತಿ?
ಆ ಮೊನ್ನೆ ಡಂಗ ಚಿಕ್ಕ ಡಂಗ ಚಿಕ್ಕ ಮಾಡ್ರಿ ಗೊತ್ತೈತೇನ್ರಿ?
ಡಾಂಗ ಚಿಕ್ ಡಾಂಗ ಚಿಕ್ ಅಂದ್ರ?
ತೋಟದ ಬಂಗ್ಲೆದಾಗ ಆ ಹುಡುಗಿ ಮೂರ್ ತಿಂಗಳು ಹೊಟ್ಲಿ ಆಗೈತಿ.
ಹಾ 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 ಹಾ, ಹೌದು.
ಹ್ಮ್, ಊರ ಊರ್ ಮಂದಿ ಗೊತ್ತಲ್ರಿ, ಊರ್ ಮಂದಿ ಮುಂದೆಲ್ಲ ಹೇಳ್ಕೊತ ತಿರ್ಗಾಡಕತೈತಿ, ನಿಮ್ ಹವಾ ಕಮ್ಮಿ ಮಾಡಕತೈತಿ.
ಏ ನನಗೆ ಗೊತ್ತಾ ಇಲ್ಲ ಅದ. ಮತ್ತ ಅದಕ್ಕೆ ಹೆಂಗ್ ಅನ್ನೋತಿ ಈಗ?
ಅದಕ್ ನಾ ಅದನ್ರಿಲ್ಲ,
ಮತ್ ಏನ್ರ ಹೇಳ ಮತ್ತೆ.
ಒಟ್ಟು ಏನಾರೇ ಮಾಡಿ ಕರ್ಕೊಂಡ್ ಬರ್ತೇನ್ರಿ. ಅದಕ್ ಮುಂದೆ ಹೆಂಗ್ ಮಾಡೋಣ್ರಿ?
ಒಂದ್ ಕೆಲ್ಸ ಮಾಡ್ಲಾ, ನಿನಗ ಐವತ್ ಸಾವಿರ ರೂಪಾಯಿ ಕೊಡ್ತಾನ, ಆಕಿನ ಆ ಕಡೆ ದವಾಖಾನೆ ಕರ್ಕೊಂಡು ಹೋಗಿ ಅಂತ ತೆಗ್ಸ್ಕೊಂಡ್ ಬಂದ್ಬಿಡ್ಲ.
ನೀವ್ ಹೇಳಕ್ಕಿಂತ ಮೊದಲ ನಾ ಅದನ್ನ ಹೇಳೇನ್ರಿ, ಒಪ್ಕೋಳಾಕಿ.
ಹ್ಮ್, ಒಪ್ಕೋವಳು.
ಹ್ಞೂನ್ರಿ,
ಒಂದ್ ಕೆಲ್ಸ ಮಾಡ್ಲೇನ, ಆಕಿನ ಮದ್ವಿನೇ ಆಗಿ ಬರ್ತಾನು ಏನ, ನಾಳೆ ನಸಿಗ್ನ ಬಂದ್ ಬಿಡತ್ತೆ.
ಹೆಂಗ್ ಮಾಡ್ತೀರಿ ಹೇಳ್ರಲ್ಲ. ಶಾಬಾಸ್ ಗೌಡ, ಹುಟ್ಟಬಹುದು ಭೂಮಿ ತ್ಯಾಲ ರಸಿಕತೆ ಅಂತ ನಿನ್ನಂಗ ಇರ್ಬೇಕ, ಎದಕ್ಕೂ ಹೆದರಂಗಿಲ್ಲ ನಮ್ ಗೌಡ್ರ.
ಹಾ ಹ್ಮ್
ಅದಕ್ಕ ನಾ ಬಲಗೈ ಬಟ್ಟಾಗದಟ್ರಿ.
ಹಾ ಮತ್ ನೀನ್ ಇಟ್ಕೊಂಡಿದ್ದ ಅದಕ್ಕಲ್ಲ, ಅದಾತ್ ಬಿಡು.
ಹಾನ್ರಿ, ಹ್ಮ್,
ಮತ್ತ ನಂದೆಲ್ಲ ನಿನ್ಗೆ ಗೊತ್ತತ್ಲೆ.
ಎಲ್ಲ ಗೊತ್ತೈತ್ರಿ.
ಮತ್ತೆ ಒಂದವ್ ಹೊಸ್ದಾಗಿ
ಕಪ್ರಿ ಇದು ರಾಡಿ ಇದ್ರಾಗ ಸಿಕ್ಕೊಂಡು ಒದ್ದಾಡಕತ್ತೇರಿ, ಬ್ಯಾಡ್ ಬಿಡ್ರಿ.
ಅಯ್ಯ ದಿನ ಒಂದೊಂದ್ ರಾಡಿ ಹಾಕಾವಲ್ಲ. ಏ ಹಂಗ್ ಮಾಡ್ಬೇಡ, ನನಗ ದಿವ್ಸ ಒಂದೊಂದ್ ಹೊಸಾದ್ ಬೇಕ. ಯಾಕಂದ್ರ ನಾವು ತಾಜಾ ಹಣ್ಣು ತಿನ್ನವ್ರ.
ನೀವು
ಹಾ, ಕೆಟ್ಟಿದ ನಂತರ ಮುಟ್ಟಂಗೇ ಇಲ್ಲ.
ಮುಟ್ಟಂಗೆ ಇಲ್ರಿ,
ಹಾ, ಅದಕ್ಕ ನಿನ್ ಎದಕ್ ಇಟ್ಕೊಂಡೇನಿ ಏನ ಒಂದಿಟ್ಟ ಸರ್ಚ್ ಮಾಡತ್ ಬಾ, ಹಕ್ಕಿಗಳು ಹೊಸ ಹೊಸ ಎಲ್ಲಿ ಬಂದಾವತ್ತೇಳಿ.
ನೆದರ್ ಹಾಕ್ಬೇಕನ್ರಿ ನಾ.
ಹಾ ಮತ್ತ
ಯಾವಾಗ ಮುರ್ಲಿ ಬಿಡಿಸ್ತಾನ ಅವನ್ ಮರ ಗೌಡ. ಆಯ್ತಲ್ರಿ, ಹಂಗ ಮಾಡ್ತೇನ್ರಿ.
ಹಾ
ಅಲ್ಲಿ ಅಚ್ಚಿ ತೋಟದಾಗ ಒಂದು ಐತ್ರಿ, ಭಾರಿ ಐತ್ರಿ,
ಭಾರಿ ಐತಿ.
ಭಾರಿ ಐತ್ರಿ.
ಹಂಗಾರ ಇಂದ ಸಂಜೆಗ್ ಸೆಟ್ ಮಾಡ್ಲಾ?
ಗಪ್ರಿ ಕಾಲ್ ಮರ್ಲೆ ಬಡಿಸಿರಿ ನಾನು ಒಂದ್ ಸ್ವಲ್ಪ ಸಮ
ಏಯ್ ನಿನಗೇನ್ ಬೇಕು ತಗೋರೋ, ನಾ ಹೇಳಿದ ಆಗ್ಬೇಕಟ್ಟ.
ಒಟ್ಟ ರೊಕ್ಕ ಹೋಗ್ಲಿ, ಆದ್ರ
ಹಾ, ರೊಕ್ಕ ಹೋಗ್ಲಿ ದುನಿಯಾ ಹೋಗ್ಲಿ, ಆದ್ರ ನನಗೇನ್ ಬೇಕು ಅನ್ನೋದು ನಿನಗ್ ಗೊತ್ತೈತಿಲ್ಲ.
ಹುಟ್ಟಬಹುದು ಭೂಮಿ ತಲೆ ಮೇಲೆ ರಸಿಕತೆ ಇರುವತಕ್ಕಂಥ ಒಂದು ನೀನು ನೋಡಪ್ಪ ಗೌಡ್ರ.
ಹ್ಮ್,
ಅದನ್ನ ಕರ್ಕೊಂಡ್ ಬರ್ಲೇನ್ರಿ?
ಈಗ ಬೇಡ, ಅದನ್ನ ಏನ್ ಹೊಟ್ಲೆದಾಳ ಅಂದ್ಲ್ಯಾ, ಆಕಿಗೆ ನಾಳೆ ನಸಿಗ್ನಾಗ ಬಾ ಅಂತ ಹೇಳ.
ಹ್ಞೂ ಹ್ಞೂ
ಏನ ಮತ್ತ ಆಕಿಗೆ ಯಾರು ಹೇಳ್ಬೇಡ ಅಂತ ಹೇಳ.
ಹ್ಞೂ ಈಗ ಇಲ್ಲೇ ಬಾ ಅಂತ ಹೇಳಿ ತಿಳ್ಕೊರಿ ನೀವು, ಆಕೆ ಯಾರಿಗೆ ಹೇಳಂಗಿಲ್ಲ.
ಹಾ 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 ಏ ಹಂಗ ಬೇಡ, ಆಕಿನ ಮದುವೆ ಆಗಿ ಬರ್ತಾನ.
ನೀವು ತೆಗೆದು ಹೋಗಿದ್ರೆ ತಿಳ್ಕೊಂಡು ನೀವು ಊರೆಲ್ಲ ಹೇಳ್ಕೊತೀರಿ. ಮತ್ ನಿಮ್ದು ಹವಾ
ಮತ್ತ ಇನ್ನೊಂದ, ನೀ ಯಾರಿಗೂ ಹೇಳ್ಬೇಡ ಮತ್ತೆ.
ಒಟ್ಟು ಹೇಳಂಗಿಲ್ಲ.
ಹಾ, ನೀ ಎಲ್ಲೇ ಹೇಳಿಟ್ಟಿಕೋ, ಆಮೇಲೆ ನಿನ್ ಮತ್ತೆ ಏನ್ ಮಾಡ್ಬೇಕತ್ ನೋಡು.
ಈ ವಿಷಯ ನಮಗ್ ಬಿಟ್ರೆ ನಿಮ್ ಬಿಟ್ರೆ ಎಲ್ಲಿ ಹೊರಗೆ ಹೋಗಂಗಿಲ್ಲ.
ಹಾ,
ಮತ್ತ ನಿಮಗ ನಂಬಿಗಳು ಮನುಷ್ಯ ಅದನ್ನಲ್ರಿ ನಾ.
ನೀನ್ ಅದಕ್ಕೆ ಇಟ್ಕೊಂಡ ನೀವು.
ಅಟ್ ವಿಶ್ವಾಸ ಐತ್ರಿ ಗೌಡ್ರ
ಹಾ, ನಮ್ಮ ಮನ್ಯಾನವ್ರ ಮೇಲೆ ವಿಶ್ವಾಸ ಇಲ್ಲ, ನಿನ್ ಮೇಲೆ ಅಟ್ಟೆ ವಿಶ್ವಾಸ ಐತಿ.
ನನ್ನ ಮ್ಯಾಗ. ಮತ್ ನೀವ್ ಹೇಳಿದ್ದೆಲ್ಲ ಮಾಡ್ತೇನ್ರಿ.
ಹ್ಮ್, ಅದಕ್ಕ ನಿನಗ ಎರವಟ್ಟಿ ಅಂತ ಹೆಸರಿಟ್ಟೇನಿ.
ಯಾವ ಆ ಆಹಾ,
ಪಕ್ಕಾ ಇಟ್ಬಿಟ್ಟಿದ್ದೀನಿ, ಅಟ್ಟ ಇಟ್ಟ ಅಲ್ಲ. ಇರ್ಲಿ, ಸಂಜೆಕ್ ಅದ್ ಯಾವ್ದೋ ಹೊಸ ಹಾಕೈತೆ ಅಂದೆ, ಅದನ್ನ ಇವತ್ ಸಂಜೆಕ್ ಫಿಕ್ಸ್ ಮಾಡ್ಬಿಡ.
ಫಿಕ್ಸ್ ಮಾಡಿಬಿಡ್ನು.
ಅಲ್ಲಿ ತೋಟದ ಮನೆಗೆ ಯಾರು ಗೊತ್ತಿಲ್ಲಂಗ ಕರ್ಕೊಂಡ್ ಬರ್ಬೇಕ.
ಕ್ಯಾಶ್ ರೀ,
ಕೊಡ್ತಾರ ಬಾರೋ, ನಿನಗೆಲ್ಲ ತರ ಕ್ಯಾಶ್.
ಫೋನ್ ಪೇ ಮಾಡಿಬೇಡ್ರಿ ನನಗೆ.
ಫೋನ್ ಪೇ ಗಿನ್ ಪೇ ಅಲ್ಲ ಅಲ್ಲ, ಏನೇ ಇದ್ರು ಕ್ಯಾಶ್.
ಕ್ಯಾಶ್
ಹಾ, ಕ್ಯಾಶ್ ಒಂದ ಮತ್ ನಿನಗೊಂದ್ ಇಟ್ಟೇನೆ ಇಲ್ಲಿ.
ಚಾಯ್ಸ್ ಅದೊಂದು ಮರಿಬೇಡ್ರಿ.
ಹಾ ಹ್ಮ್ ಚಾಯ್ಸ್ ಬೇಡ, ಚಲೋ ಒಂದ್ ಕುಡಿಯಕ್ಕೆ ಇವತ್ತ.
ಮತ್ತೆ ಈಗ ಅದಾದ್ಲೆ ಇದ್ರಿ ಇದು ಮಾಡ್ರಿ ಮತ್ತ ಮಾಡ್ತೀರಿ.
ಹಾ ಮತ್ತ ಅದ್ರ ಜೋಡಿ ಅದ್ ಇರೋದಲ್ಲ. ಹಾ ಮತ್ತ ಹ್ಮ್ ನೋಡು, ನೀ ನನ್ ಜೋಡಿ ಇದ್ದ ಕೂತ ಪ್ರೈಸ್ ಕುಡಿಬೇಡ.
ನಾ ಎರಡ್ರ ಓನರ್ಲೆ. ಹಾ
ನಿನಗೇನೈತ್ಲ ಟೆಕಿಲ್ಲ ಕೊಡಿಸ್ತಾನ, ಟೆಕಿಲ್ಲ ಐದ್ ಸಾವಿರ ರೂಪಾಯಿ ಅದ, ಎಂಜಾಯ್ ಮಾಡಿ ಇವತ್ತ.
ತಕ್ಕಿಲ್ಲ ರೀ, ತಕ್ಕಿಲ್ಲ.
ಹಾ ನಿನಗೇನು ಗೊತ್ತಿಲ್ಲ ಟೆಕಿಲ್ಲ ಅಂದ್ರೆ ಏನು?
ಹೆಂಗ್ ಮಾಡ್ತೀರಿ ಮಾಡ್ರಿ, ಒಟ್ಟು ಕೆಲಸ ಮಾಡೇ ಬಿಡ್ತಾನ.
ಹಾ ಮಾರಬೇಕ.
ಹಾ, ನಾವ್ ಇರುತ್ತ ಕಾಂಜಬೇಡ್ರಿ, ಬರ್ರಿ ಹಂಗಾದ್ರ.
ಹಾ ನಡಿ, ಅಂದಂಗಿಲ್ಲ ನಡಿ. ಹಾ
ಮತ್ತೆ ಯಾವ್ದಾರು ಕೇಸ್ ಹಾಕೊಂಬಿಡಿ ಆದ್ರೂ ಒಟ್ಟು ನಮ್ಮನ್ನ ಪೊಲಿಟಿಷಿಯನ್ ಅದು ಹೇಳ್ಕೊತ ಹೋಗ್ರಿ ಮತ್ತೆ.
ನನ್ನ ಹೆಸರೇ ಸಾಕು, ನೀನ್ ಹೊರಗೆ ಬಿಡ್ತಾರ ಬಾ.
ಹೌದು,
ಈ ಸೆಟ್ ಏನ ಬರುವಲ್ಲ, ನನಗರೆ ಇಲ್ಲಿ ನಿಂದ್ರಾಕ ಆಗೋತ್ತ. ಆಗ ಹೋಗಿ ಬರ್ತಾನ ನಾನು, ಒಂದ್ ತಾಸ ಹತ್ ನೂರಾಗ್ತೀನಿ, ಏನ ಬರುವಲ್ಲ. ಬರ್ಲಿ ಮಗ, ಇವತ್ ನಂದ್ ಎಲ್ಲೇ ಕೆಲಸ ಆಗ್ಲಿಲ್ಲ ಅಂದ್ರ ಶೆಟ್ಟಿನ ಒಂದ್ ಗತಿ ಕಾಣ್ಸತ್ತನ.
ಇಲ್ಲಿ ನೋಡಿ, ಇಲ್ಲಿ ಗೌಡ ಭಾಳ ಶ್ರೀಮಂತ ಅದಾನ, ಭಾರಿ ಜಮೀನ್ ಐತಿ, ಫುಲ್ ರೊಕ್ಕ ಕೊಡ್ತಾನ, ಫುಲ್ ರೊಕ್ಕ ಹೇಳಿದ್ರು. ಹಾಂ, ಅವ್ನು ಹೇಳ್ದಂಗೆ ಕೇಳ್ಬೇಕು. ದಂಗಿ ಚಿಕ್ಕ ಅಂದ್ರೆ ದಂಗಿ ಚಿಕ್ಕ, ದಿಂಗಿ ಚಿಕ್ಕ ಅಂದ್ರೆ ದಿಂಗಿ ಚಿಕ್ಕ ಅನ್ಬೇಕು, ತಿಳಿತೈತೇನ? ಫುಲ್ ಒಂದು ಎಕರೆ ಹೊಲಾನ ಹಚ್ಕೊಳ್ಳೋದು. ಗೌಡನ್ ಲೂಟಿ ಮಾಡಿಬಿಡುನು, ನೀ ಅಂಜಾಕ ಹೋಗ್ಬೇಡ. ನೋಡಿ ಹೆಂಗೆ ನಿಂತಾನ ಹಸುದ ಹೆಬ್ಬುಲಿಯಾಗನ. ಗೌಡ್ರ ಬತ್ರಿ ಮಾಲ್
ಎಷ್ಟೊತ್ತು ಕಾಕ ನೀ ನಡಿ ನಡಿ, ಅಲ್ಲಿ ಯಾರು ಬರ್ತಾರ ನೋಡ್.
ಹಿಂಗ್ಯಾಕ್ರಿ
ಕಾಯ್ ಯಾರು ಬಿಡ್ಬೇಡ.
ಮುಗಿತನ್ರಿ.
ಹಾ ನಡಿ, ಮುಗಿತ ಆಟ ನಡಿ.
ಈ ಮಂಗ್ಯಾನ ಮಗ ಒಳಗೆ ಕರ್ಕೊಂಡು ಹೋಗವ, ನಾ ಮಂದಿನ ಕಾಯ್ಬೇಕತ್. ಮಂದಿನ ಏನ ಗೌಡ್ರ ಹಾಳಾಗ್ಬಾರ್ದತ್ತ, ಅದು ಏನತ್ತಾರಲ್ಲ ದುಷ್ಟ್ರ ಹ್ಯಾಂಡ್ರ ಆಗ್ಬಾರ್ದತ್ತ, ಅಂಥದ್ದು ಆಗೈತಿ ನಮ್ಮ ಬಾಳೆ. ಹೊಟ್ಟಿ ಪಾಡ ಹೊಟ್ಟಿ ಪಾಡಿಗೆ ಹಿಂಗಾಗ್ಬಿಟ್ಟತಿ. ಏನು ಮಾಡೋದು ಗೌಡ ಏನು ಯಾಕೆ ಮಾಡೋಲಕ್ಕ? ದುಡ್ಡು ಬೇಕಲ್ಲ, ದುಡ್ಡು ನಮ್ಮದು ನಡಿಬೇಕಲ್ಲ ಸಂಸಾರ.
ಹಚ್ಚೋ, ಯಾವಾಗ ಹಚ್ಚಾವ ನೀ ಕೈ ನಡೆಸ್ಕೊತ, ನಿನಗ ಅದಕ್ಕ ಕಮ್ಮಿ ಕುಡಿಯತ್ ಹೇಳುದ. ಹಚ್ಚೋ, ಇವತ್ತ ಹಚ್ತಿಲ್ಲ.
ನೋಡಿ ಮನೆಗೆ ಬೆಂಕಿ ಹಚ್ಚಿದಂಗೆ ಆತ್. ನಾವು
ಏ ಯಾವ್ದು ಹೋದ ಇಂಥ ಚಂದುಳ ಚೆಲುವೆ ನಾ ಇಟ್ಟು ಹುಟ್ಟು ದೊಡ್ಡವಾದ್ನಿ, ಒಟ್ಟ ನೋಡಿಲ್ಲ, ಕಣ್ಣಾಗ ನಟ್ಟಂಗಾತ. ಏ ಕಪ್ ನಾ ಬಿಡಂಗಿಲ್ಲ ಒಟ್ಟ. ಏ ಏ ಬಿಡು, ಏ ಸರಿ.
ಏ ಗೌಡ, ಏ ಬಾರೋ, ಸತ್ತು ಇದು ಗೌಡ, ಹೇಳ್ರಿ ಕೇಳುದಿಲ್ಲ. ಏ ಗೌಡ ಬಾರೋ, ಬ್ಯಾಡ ಬಾರೋ, ಜಗದಲ್ಲ ಬಾ ನಿಂದ ಬಾರೋ. ಏ ಏನ್ ಹೇಳ್ರು ಕೇಳವಲ್ಪ ಹುಚ್ಚು ಗೌಡ, ಎಲ್ಲಿ ಕೈ ಹಾಕೊಂಡ್ ಕೂತ್ ನೋಡು. ಅದೇನ ಜನದ ಹುಟ್ಟನಾಗ ಕೈ ಹಾಕಿದಂಗ ಆತ, ಒಂದೂ ಕೇಳಂಗಿಲ್ಲ. ಏನ್ ಸಾಯವಲ್ಲಕ್ ನಾಯರ್ ಏನ್ ಮಾಡ್ಲಿ.
ನೀವ ನನ್ ಕೈ ಹಿಡ್ತೀರಿ, ಬಿಡ್ತೀರಿಲ್ರಿ?
ಏ ನೀನು ನನ್ನ ಕಣ್ಣಿಗೆ ಬಿದ್ದಿಲ್ಲ, ಇವತ್ತು ಬಿದ್ದದಿ. ನೀನ್ ನೋಡಿದಾಗಿಂದ ಹುಚ್ಚಾಗಿಬಿಟ್ಟನಿ. ಬಾ
ಏ ನನ್ ಮದುವೆ ಆಗೈತಿ, ಯಾಕಡೆ ಮಾತಾಡಕತ್ತಿ? ನನ್ ಗಂಡ ಗೊತ್ತಾಯ್ತಂದ್ರ ನೋಡು. ನೋಡ್ರ ದೊಡ್ಡ ಮನುಷ್ಯನ್ ತರ ಕಾಣ್ತಿ, ಈ ನಡು ಹಾದ್ಯಾಗ ಒಂದ್ ಹುಡುಗಿ ಕೈ ಹಿಡ್ಜಕ್ತಿಲ್ಲ, ಗೊತ್ತಾಗಲ್ಲ, ನಾಚಿಕ್ ಬರಲ್ಲ ನಿನಗ?
ನೋಡು, ನನಗ ಎದುರು ಮಾತಾಡೋರು ಯಾರು ಇಲ್ಲ. ನೀ ನನಗೆ ಏನ್ ಬೇಕಾದ ಚೆಲ್ವಿ, ಆದ್ರ ನೀ ನನ್ನೊಳಾಗ್ಬೇಕ. ನಿನಗೆ ಬಂಗಾರ ಬೇಕು, ಏನ್ ಆಸ್ತಿ ಬೇಕು, ನನ್ನ ಜೀವ ಕೊಡದ್ರ ಕೊಡ್ತಾನ, ಆದ್ರ ನೀ ನನ್ನೊಳಾಗಬೇಕು ಇವತ್ತ.
ರೀ ಕೈ ನೀವ್ ಯಾರಂತ ನನ್ಗೆ ಗೊತ್ತಿಲ್ಲ, ನನ್ ಕೈ ಯಾಕೆ ಹಿಡ್ಕೊಂಡ್ರಿ? ಬಿಡ್ರಿ.
ನೋಡ್ ಚೆಲ್ವಿ, ನೀನ್ ನೋಡ್ದಾಗಿಂದ ಹುಚ್ಚಾಗಿಬಿಟ್ಟನಿ, ನಿನ್ನ ಬಿಡಾಕ ಹಿಡ್ದಿಲ್ಲ, ನಿನ್ನ ಅನುಭವಿಸ ತೀರ್ತನ ಇವತ್ತ.
ನಿನ್ ಮನ್ಯಾಗ ಅಕ್ಕ ತಂಗಿರ್ ಯಾರು ಅದಾರ ಏನ್ ಇಲ್ಲ?
ನೋಡು, ಅಕ್ಕ ತಂಗಿ ಅಂದ ನನ್ನ ಮನಸ್ಸೆಲ್ಲ ಹಾಳು ಮಾಡಬೇಡ. ನೋಡು, ನೀನು ಏನ್ ಬೇಕು ಕೇಳ, ಆಸ್ತಿ ಬೇಕಾ, ರೊಕ್ಕ ಬೇಕಾ, ಬಂಗಾರ ಬೇಕಾ, ನಿನಗ ಬಂಗಾರದ ಅರಮನೆನ ಕಟ್ಟಿಸ್ಕೊಡ್ತಾನ, ನನ್ನ ಜೀವ ಕೊಡದ್ರ ಕೊಡ್ತಾನೆ. ಆದ್ರ ನಿನ್ನ ನೋಡಿ ಹುಚ್ಚಾಗ್ಬಿಟ್ಟೇನ್ ಚೆಲ್ವಿ, ನೀ ನನಗೆ ಇವತ್ತು ಬೇಕಂದ್ರ ಬೇಕ.
ಬಂಗಾರ ಅಂತ ನನ್ ಗಂಡದ, ನನ್ ಗಂಡಕ್ ಸತ್ರು ನಾ ಮೋಸ ಮಾಡಂಗಿಲ್ಲ. ಬಿಡ್ರಿ ಕೈ.
ಏಯ್ ಗಂಡದೇನ್ ಹೇಳ್ತಿ, ನಾನು ಈ ಊರಾಗ ಯಾರು ಮದುವೆ ಆಗ್ತಾರಲ್ಲ, ಫಸ್ಟ್ ನಾ ಟೇಸ್ಟ್ ನೋಡಿದ್ಮಲ್ಲ ಎಲ್ಲ ಹಾಕಿತ್ತ. ಆದ್ರ ನೀನು ಮಿಸ್ ಆಗಿ ನನ್ನ ಕಣ್ಣಿಗೆ ಬಿದ್ದಿಲ್ಲ. ಇವತ್ ನೀ ಸಿಕ್ಕಿ ಅಂದ್ರ ನಾನೇನು ಬಿಡಂಗಿಲ್ಲ. ಬಾ.
ನೀನ್ ಹಳ ತಾಯಿನೂ ಒಂದ್ ಹೆಣ್ಣದ, ವಿಚಾರ ಮಾಡಿ ಮಾತಾಡ.
ಏಯ್ ಹೊರತಾಯಿ ಬಗ್ಗೆ ಮಾತಾಡ್ಬೇಡ, ನನ್ನ ತಲಿ ಹಾಪಾಕತ್ ಮತ್ತೆ. ನಾ ಯಾರ ಏನ, ನನ್ನ ಅಂತಸ್ತೇನು, ನನ್ನ ವರ್ಚಸ್ಸೇನು ಅಂತ ನಿನಗೆ ಗೊತ್ತಿಲ್ಲ. ಆದ್ರ ನಾ ಒಂದ್ ಸಲ ಇಷ್ಟಪಟ್ರೆ ಅದನ್ನ ಅನುಭವಿಸ್ಲಾರ್ದ ಬಿಡು ಮಗನ ಅಲ್ಲ. ಬಾ
ನಿನಗ ಆಸ್ತಿ ಐತೆ ತಂದ ಎಲ್ಲಾ ರೊಕ್ಕ ರೂಪಾಯಿ ಐತೆ ತಂದ ದಿಮಾಕ್ ತೋರಿಸ್ತೇನ, ಬಿಡ.
ನೋಡ್ ಚೆಲ್ವಿ, ನನ್ನವಳ ಆದತ್ತಕ್ಕೋ ನಿನಗೆ ಏನ್ ಬೇಕೆಲ್ಲ ಕೊಡ್ತಾನೆ. ನಾನು ರಗಡ್ ಹುಡುಗ್ಯಾರ ನೋಡಿನಿ, ರಗಡ್ ಹೆಣ್ಣುಗಳು ನೋಡಿನಿ, ಆದ್ರ ನಿನ್ನಂತ ಅಂದ ಚಂದ ಇರುವಂತ ಹುಡುಗಿ ನೋಡಿ ಹುಚ್ಚಾಗ್ಬಿಟ್ಟನಿ. ಒಳ್ಳೆ ಆಪಲ್ ಅನ್ನೋದಂಗಿದೆ ನೋಡು. ನನ್ ಮಾತ್ ಕೇಳ, ನನ್ ಜೊತೆ ಬಂದ್ಬಿಡ, ನಾನ್ ನಿನ್ ಮದುವೆಯಾಗಿ ನಿನ್ನ ಸಾಯುತಕ ಕಾಪಾಡ್ತಾನ ಬಾ.
ನೀ ಇಷ್ಟು ದಿನ ನೋಡಿದ ಹುಡುಗಿಯರ ಬೇರೆ, ನಾನ ಬೇರೆ.
ನೋಡು, ಎಲ್ಲಾಕಿಂತ ಡಿಫ್ರೆಂಟ್ ಆಗಿ ಕಾಣತ್ತಿ ನೀನ್ ನೋಡಿ ಹುಚ್ಚಾಗೇನಿ, ಹಂಗೆಲ್ಲ ಮಾಡ್ಬೇಡ ಬಾ.
ನಿನ್ನ ರೊಕ್ಕ ನೋಡಿ, ನಿನ್ನ ಆಸ್ತಿ ನೋಡಿ ಮರಳಾಗಿ ಹುಡುಗಿಯರ್ ನೀನ್ ಬಿದ್ದಿರ್ಬೋದ, ಆದ್ರ ನಾನ್ ಬೀಳಂಗಿಲ್ಲ. ಬಿಡು ಕೈ.
ಏಯ್ ನಾ ಮನಸ್ಸು ಮಾರ ನೀನಂತ ಹತ್ತು ಮಂದಿ ಇಟ್ಕೋ ತಾಕತ್ತೈತಿ, ಆದ್ರ ನಿನ್ನೇನ್ ನೋಡಿಲ್ಲ, ನೋಡಿದ ಒಂದ್ ಕ್ಷಣಕ್ಕನ ಹುಚ್ಚಾಗ್ಬಿಟ್ಟನಿ. ನೋಡು, ಹಂಗೆಲ್ಲ ಮಾಡ್ಬೇಡ, ಆ ನಿನ್ ಗಂಡ ಬಿಟ್ಬೇಡ, ನನ್ ಜೋಡಿ ಬಾ. ನನ್ ಮದುವೆ ಆಗ ಇಬ್ರು ನನ್ನ ಅರಮನೆ ಒಳಗ ರಾಣಿ ಹೆಂಗ್ ಮರಿಯಕ್ಕೆ. ನನ್ ಮಾತ್ ಕೇಳ, ಎದಕ್ಕೆಂದೆಲ್ಲ ಬುತ್ತಿ ಹೊಟ್ಕೊಂಡು ಈ ಬಿಸಿಲ ಹೋಗಿ ನೀನ್ ಅಂದ ಹಾಳು ಮಾಡ್ಕೋತಿ. ಬಾ, ನನ್ನ ಒಳಗೆ ಬಿಡ ಬಾ.
ಬಿಡ, ಸತ್ರು ನನ್ನ ಗಂಡಗ್ ನಾ ಮೋಸ ಮಾಡಂಗಿಲ್ಲ. ನಿನ್ ಎದುರು ಯಾರು ಮಾತಾಡಂಗಿಲ್ಲ ತಂದ್ರ ಶಿಕ್ಷಕರ ಹುಡುಗಿಯರೆಲ್ಲ ಹೇಳ್ಕೊಂಡ್ ಹೋಗಿ ಹಿಂಗ್ ಮಾಡ್ತೀನಿ, ನಿನ್ಗ ಗೊತ್ತಾಗಂಗಿಲ್ಲ.
ಏಯ್ ಅದನ್ನೆಲ್ಲ ಮಾತಾಡ್ಬೇಡ, ಸುಮ್ ತರಳ ಬಾ.
ಏ ಬಿಡು ಕೈ. ನನ್ ಗಂಡ ಬಡವಿದ್ರು ರಾಣಿ ತರ ಸಾಕ್ಯಾನ ನನಗ. ನನ್ನ ಗಂಡಗ್ ನಾ ಸತ್ರು ಮೋಸ ಮಾಡಂಗಿಲ್ಲ. ಸರಿ.
ಏನಾತ್ರಿ ಗೌಡ್ರ, ಹಿಂಗ್ಯಾಕೆ ಸಪ್ಪಾಗಿತ್ರಿ ಮೂತ್ರಿ? ಹಾ,
ಆಕಿನ ಅನುಭವಿಸ್ಬೇಕಂತ ಬಂದ್ರ ಆಕಿ ನನ್ನ ಕಪಾಯಿ ಬಡ್ದು ಹೋದ್ಲು, ಆಕಿನ ಬರಂಗಿಲ್ಲ
ಮತ್ತ ಆಗ ನೀವು ಹೇಳಿಲ್ಲನ್ರಿ, ಕೈ ಕಾಲು ಬಿದ್ನಿ ಬ್ಯಾಡ್ರಿ ಬ್ಯಾಡ್ರಿ ಗೌಡ್ರ ಅಂತ. ಇನ್ನೂವರೆಗೆ ನಿಮ್ಮ ಅಂಗಿ ಮ್ಯಾಲ ಒಂದು ಯಾವುದೋ ಒಂದು ನಣ ಕೂತಿಲ್ಲ. ಅಂತದ್ರಾಗ ಒಂದು ಹೆಂಗಸ್ ಬಡ್ದು ಹೋತಂದ್ರ ನಿಮ್ಮ ಮಾನ ಮರ್ಯಾದೆ ಉಳಿತೈತೇನ್ರಿ ಊರಾಗ?
ನೋಡು. ನಾ ಆಕಿಗೆ ಅಂದಕ್ ಮರಳಾಗೇನಿ, ಆಕಿ ಅಂತ ಚಂದ ನೋಡಿ ಹುಚ್ಚಾಗ್ಬಿಟ್ಟೇನಿ. ನೋಡಾಕ ಚೆಲುವಿದಂಗದಾಳು. ಆಕಿನ ಹೆಂಗಾರೆ ಮಾಡಿ ಅನುಭವಿಸಬೇಕ. ನಾ ಇಷ್ಟಪಟ್ಟೇನಂದ್ರ ಅದ್ ನನಗ್ ಬೇಕಂದ್ರ ಬೇಕ, ಅದು ದುನಿಯಾ ಆಗ್ಲಿ.
ಗೌಡ್ ಗೌಡ್ರ ನಿಮ್ಗೊಂದು ಮಾತು ಹೇಳ್ತೀನಿ ಕೇಳ್ರಿ. ಹೆಣ್ಣು ಹೊಣ್ಣು ಮಣ್ಣು ಮಣ್ಣು ಕೊಡಲ ಬಿಡಂಗಿಲ್ಲ, ಹುತ್ತಿನ್ಯಾಗ ಕೈ ಹಾಕಾಕತ್ತೇರಿ, ವಿಚಾರ ಮಾಡಿ ಹಾಕ್ರಿ.
ಏ ಹೊತ್ತಿನ ಕೈ ಹಾಕಿ ನಾ ಸತ್ರು ಸಾವಲ್ಲ ಕರೆ, ಆಕಿ ನನಗ್ ಬೇಕ. ಆಕಿ ಅಂದ ನನ್ನ ಕಣ್ಣಾಗ ಕುಕ್ಕಾಕತ್ತೈತೋ.
ಆಕಿ ಅಂದ ಅಷ್ಟು ನಿಮ್ಮ ಕಣ್ಣಾಗ ಕುಕ್ಕಾಕತ್ತೈತಿ ಅಂದ್ರ ಆಕಿ ಯಾರಂತ ತಿಳ್ಕೊಂಡ್ರಿ ನೀವು?
ಯಾರಕಿ?
ನಿಮ್ಮಲ್ಲಿ ಆಳ್ಮಗಾಗಿ ದುಡಿತಾನ್ರಲ್ಲ ಶಂಕ್ರ್ಯಾನ್ ಹೆಂತಿದ್ದಾಳ್ರಿ. ನಿಮ್ಗೆ ಹೇಳಲ್ಲ ಮದುವೆ ಆಗ್ಯಾನವ.
ಅಲ್ಲ ಹಡ್ಸಿ ಮಗ,
ಮತ್ ನಿಮ್ಗೆ ಹಲ್ಕಟ್ ಕೆಲಸ ಗೊತ್ತತ್ತಿರ್ಲಿ ಅವಾಗ. ಊರಾಗ ಯಾವ ಹೊಸ್ತಾಗಿ ಬರ್ತಾವ ನಿಮ್ಮ ಮನ್ಸಕ್ಕೆ ಬರ್ಬೇಕು.
ಹಂಗಾದ್ರ ಆ ಶಂಕರಂಗ್ ಕರ್ಸ ಒಂದ್ ಉಪಾಯ ಮಾಡಿ ಈ ಹಣ್ಣು ತಿಂದ ಬಿಡ್ಬೇಕ.
ಬ್ಯಾಡ್ರಿ ಪಾಪ, ಭಾಳ ದಿವ್ಸ ದುಡ್ಕೋತ್
ಏಯ್ ನಾ ಹೇಳ್ದಂಗ ಕೇಳ್ತೋ, ನೀ ಹೇಳ್ದಂಗ ನಾ ಕೇಳ್ಬೇಕು.
ಭಾಳ ದಿವ್ಸ ದುಡ್ಕೋತ್ ಬಂದತ್ರಿ ಪಾಪ.
ಅದೆಲ್ಲ ಗೊತ್ತಿಲ್ಲ ನನಗ, ಆಕೆ ಬೇಕಂದ್ರ ಬೇಕ.
ಅದು ಅದು ಒಂದ್ ಬಿಟ್ಟು ಹೇಳ್ರಿ.
ನಡಿ ಅವ್ನ್ ಕರ್ಸ.
ಇಲ್ಲೇ ಅದಲ್ಲ ಮಗ ಶಂಕ್ರ್ಯ.
ಅವ್ನ ಹಾಗೆ ಪುಡಾರಿ ಭಾಳ ಆಗೈತೆ ಒಟ್ಟ ದಾಂಡಿ ದಾಂಡಿ ಬರ್ರಿ ಬರ್ರಿ ಸಟ್ರ.
ಏನ್ಪಾ ಶಂಕ್ರ್ಯ, ಏನ ಭಾಳ ಅಗದ ಮಾಡಾಕತ್ತಿದಿಲ್ಲ?
ಏನ್ರಿ ಮತ್ ಮಾಡಬೇಕ್ರಿ.
ಆ ಕಡೆ ಕಬ್ಬು ಹೋಗೋದತ್ತಿ, ನೀರದು ಬಿಡಬೇಡ.
ಹ್ಞೂ ರೀ. ಇಲ್ಲಿ ಗೋಧಿ ಗಟ್ಟ ಹಾಸ್ಲೇನ್ರಿ ಇದಕ್ಕ?
ಗೋಧಿಗಟ್ಟ ಹಾಸಿದಕ್ಕ
ಮತ್ ಗೌರಿ ಏನ್ ಅಂದೆ ಅಲ್ರಿ, ಕಬ್ಬ ಕರ್ಸೋತಿ ಅಂತ ಕರ್ಸ
ಗೌಡ ಯಾವಾಗ ಈ ಕಡೆ ಲಕ್ಷ ಭೂಮಿ ಕಡೆ, ಅವನ ಭೂಮಿನೇ ಬ್ಯಾರೆ.
ಹಿಂಗತ್ತೀರಣ್ಣ.
ಹಿಂಗೈತೆ ಈ ಕಡೆ ಸುಮ್ಮ ನಾ ಅದನತ್ ಗೌಡ,
ಕರೇನ ಅವ್ರದ್ದು ಏನ್ರಿ ಕರೆ ಒಂದು ಹೊಲ್ದಾಗ ತಗದ ಹೇಳಂಗಿಲ್ರಿ ಅವ್ರು.
ಹಾ ನಾ ಇರ್ಲಿಕ್ಕಂದ್ರ ತೌಡ ಹಿಂಗೈತೆ ಅದು.
ಕರೆ ಏ ಕರೆ ಕರೆನ ರೀ.
ಸುಮ್ಮ ನಾ ನೆದ ಇಟ್ಕೊಂಡು ಅದನ್ನ ಇಟ್ಟೆಲ್ಲ ಬೆಳೆ ಚೆನ್ನಾಗಿದಾವ.
ಹೌದೌದು,
ಇರ್ಲಿಕ್ಕಂದ್ರ ಈ ಗೌಡನ ಮಗನ ಹಾಳಾಗಿ ಹೊಕ್ಕಿತ್ತು ಭೂಮಿ, ಪಡ್ ಬಿದ್ದು ಹೊಕ್ಕಿತ್ತು ಪಡ್.
ಹಾಳಾಗಿ ಹೋಗಿತ್ರಲ್ಲ. ಹೌದೌದು, ಲಕ್ಷ ಇಲ್ರಿ.
ಮತ್ತೆ ಈ ಕಡೆ ಲಕ್ಷ ಎಲ್ಲ ಒಂದು ಏನ್ ಮಾಡಾವ್ರದಿ?
ನಾನು ಹರ್ಯಾಗ ಬಂದ್ರ ಹೊತ್ತು ಮುಂತಕ ದುಡಿಯತ್ತನ್ರಿ.
ಏನು ಊರಾಗ ಬಂದು ಬೇರೆ ಮಾತಾಡತೈತ್ಲೆ, ಏನೋ ಒಳಗಿನ ಹೊರತ ಮಾಡಿ ಒಂದು ಮದುವೆನ ಆಗಿಬಿಟ್ಟದತ್ಲ.
ಏನ್ರಿ ಏನ್ ಹೇಳ್ರಿ, ನಾವು ಬಡ್ರ ಮಂದಿ ಮತ್ತ ಮದ್ವೆ ಆಗ್ಯದವ್ರಿ.
ಆ ಓಣ್ಯಾಗ ಅನ್ನಕತ್ತೀರಿ ನನಗೆ ಸುಳ್ಳ ಕರ್ಣ.
ಆಗೇತ್ರಿ, ಈಗ ದೇಡ್ ವರ್ಷ ಆತ್ರಲ್ಲ ಮದ್ವೆಗೆ.
ಅಲ್ಲೋ ಗೌಡ್ ಗೊತ್ತಿಲ್ಲ, ನನಗ್ ಗೊತ್ತಿಲ್ಲ, ಗೊತ್ತಿಲ್ಲ ಹೆಂಗ್ ಮದುವೆ ಆದ್ನಿ ಹುಡುಗಿನ? ಅಲ್ಲಿ ನೋಡಕ್ ಹೋದ್ರ ಕೂಲಿ ಹೋಗು ಮನುಷ್ಯ ನೀನು. ಅವನು ಅವನು ಇಪ್ಪತ್ತು ಎಕರೆ ಜಮೀನು ಇದ್ದವ್ರಿಗೆ ಹೆಣ್ಣು ಸಿಗೋಲ್ಲ ಈಗಿನ ಕಾಲದಾಗ ರೈತರಿಗೆ. ಒಬ್ಬ ರೈತನಲ್ಲಿ ದುಡಿಯಾವ ಹೆಣ್ಣು ಮದುವೆ ಆಗೈತೆ ಅಂದ್ರೆ ನೀನು ಭಾಳ ಬೇಕಂತಪ್ಪ ಹುಡುಗ.
ಏನ್ರಿ ಶೆಟ್ರ, ನಿಮ್ಗೆಲ್ಲ ಗೊತ್ತದ ಗೌಡ್ರ ಹೆಂಗ ಅದಾರ ಗೊತ್ತೈತಿ.
ಏ ನಿನ್ನ ನನಗೆ ಅಟ್ಟ ಯಾಕೋ ಇಡೀ ಊರಿಗೆ ಗೊತ್ತತ್ಲೆ.
ಊರಾಗ ಒಂದ್ ಮೈನಾರ ಹುಡುಗಿನ ಒಂದ್ ಬಿಟ್ಟಿಲ್ಲ ಅವ್ರ, ಒಂದ್ ಕಚ್ ಒಂದ್ ಕಚ್ಚ ಹಚ್ಚಿದ್ ನಾಯಿ ಬಿಟ್ಟಿಲ್ಲ ಮನುಷ್ಯ.
ಆದಂತೂ ಸೈತಿ, ಅದು ಸೈತೈತ್ಲೆ.
ಹಾ, ಅವ್ರ ವರ್ತೂರ್ ಗೊತ್ತೈತಿ.
ವರ್ತೂಲ್ ಗೊತ್ತೈತಿ.
ಅದಕ್ ಗೊತ್ತಾಗಿ ನಿಮಗ್ ಸಕರ ಹೇಳಿಲ್ಲ, ಆಜು ಬಾಜು ಮಂದಿಗೆ ಹೇಳಿಲ್ಲ ಓಣ್ಯಾಗ.
ಅಲ್ಲೋ ನನಗೆ ಹೇಳಿದ್ರೆ ನಾ ಮೋಸ ಮಾಡ್ತೀನಿ ನಿನಗೆ.
ನೀವ್ ಎಂದೂ ಮೋಸ ಮಾಡಾರಲ್ರಿ ಕರೆ.
ಅಂತ
ಆದ್ರ ಶೆಟ್ರು ಎಲ್ಲಿ ಆದ್ರು ಶೆಟ್ರು ಎಲ್ಲಿ ಹೋದ್ರು ಅಂತ ಹೇಳಿ ನಿಮ್ಗ ಹಗಲೆಲ್ಲ ಫೋನ್ ಹಚ್ಚಿ ಎಲ್ಲಿ ಕೇಳೋದು ಎಲ್ಲ ಮಾಡಿ ಮತ್ತೆ ಎಲ್ಲ ಗೊತ್ತಾಗಿತ್ತು ಗಿದಿತ್ತು.
ಮತ್ತ ಅವನ ಎದುರಿಗೆ ಬಿದ್ದಿತ್ತ ತೇಶನ್ ನೀ ಒಟ್ಟು ಗಪ್ಚುಪ್ ಇಟ್ಬಿಟ್ಟದಿ.
ಹೇಳಿ ಒಟ್ಟ
ಅಲ್ಲೋ ಹುಡುಗಿನ ಬಾರಿ ಆರಿಸಿ ಬಿಟ್ಟದಿಲ್ಲ ಬೆರಕಿ
ಏನಾದ್ರಿ ಅವರು ಬಡ್ರದಾರೆ ಬಡ್ರದಾರೋ ನಾವು ಬಡ್ರು ಅಂತ ಅವ್ರ
ಬಡದಾರು. ಆರು ಈ ಬಂಗಾರ ಅಂತ ಹೆಣ್ಣು ಅರಳು ಬಡ ಬಡವ್ರ ಹೊಟ್ಟೆಗಾನ.
ಏನ್ ಬಡವ್ರು ಶ್ರೀಮಂತರ ಅಂತ ಏನ್ ಇರಾಗಿಲ್ರಿ, ಅದ್ ಭಗವಂತ ಹಾಕಿದ್ದ ಇದ್ರೆ ಹ್ಮ್ ಹ್ಮ್
ಹಾ ಹುಡುಗಿ ಚಂದ ಐತಪ್ಪ ನೋಡೇನಿ. ಆಯ್ತು ಬಿಡು.
ಚಲೋ ಐತ್ರಿ ಅದ ಪಾಡೈತ್ರಿ.
ಹ್ಞೂ
ಅದಕ್ಕ ಎಲ್ಲಿ ಹಾಕಿನ ಎಲ್ಲಿ ಹೊರಗೆ ಯಾ ಕೆಲ್ಸಕ್ಕೆ ಹೊಸಾಲ ಏನು ಹೊಸಾಗಿಲ್ರಿ ಮನ್ಯಾಗ.
ಒಟ್ಟು ಮನ್ಯಾಗ. ಹ್ಞೂ
ಆದ್ರ ಹಿಂಗ ಮದ್ವೆ ಆಗ್ಯಾನು, ಹಿಂಗ್ ಕರ್ಕೊಂಡ್ ಬಂದಾನು, ದೀಡ್ ವರ್ಷ ಆತತ್ ಮದ್ವೆ ಆಗ್ಯ ಹಿಂಗ ಅಂತ ಹೇಳಿ ಗೌಡ ಮುಂದ ಅದು ಅಂದೀಪ.
ಅಂತ ಒಬ್ಬ ನನ್ನ ಮ್ಯಾಲೆ ವಿಶ್ವಾಸ ಆಯ್ತಿಲ್ಲ ತಮ್ಮ.
ಹ್ಞೂ ಅಂದಿರಿ ಮತ್ ಐತ್ರಿ. ಅದಕ್ಕಾಗಿ ನಿಮ್ಗೆ ವಿಶ್ವಾಸ ಇಟ್ಟುಕೊಂಡು ಹೇಳತ್ತೇನ್ರಿ.
ಹಾಂ ನಾ ಹೇಳೋದಿಲ್ಲ, ನಾನು ಹೊಟ್ಟಿ ಪಾಡಿಗೆ ಅವನ ಬದ್ದಲ್ ಊರಾಗ ಏನು ಯಾಕೆ ಮಾಡೋನ್ಯಾಕ, ನಿನ್ನ ಬದ್ದಲ್ ನಾ ಮಾಡಂಗಿಲ್ಲ.
ಹಾ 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 ರೀ, ಇದು ಕರೆ ಐತ್ರಲ್ಲ.
ಹಾಂ ನಾವು ಹ್ಞೂ
ಮತ್ತ ನಾನು ನನ್ನ ಸಂಸಾರಕ್ಕ ನನ್ನ ಹೊಟ್ಟಿಗೆ ಪಟ್ಟಿಗೆ ನಮ್ಗೆ ಬೇಕಂತ ಹೇಳಿ ಇವ್ರಲ್ಲಿ ದುಡಿತೀವಿ ಆಳಾಗೆ.
ನಾ ಏನಪ್ಪ ಮೊದಲ ವಯಸ್ಸು ದುಡಿ ವಯಸ್ಸಲ್ಲ, ರಿಟೈರ್ಡ್ ಆಗಕ್ಕೆ ಬಂದೈತಿ.
ಇಲ್ಲಿ ಬರೋದು ಹೌದೌದ್ರಿ.
ಏನೋ ಮನೆ ತುಂಬ ಮಕ್ಳದಾವು, ಏನೋ ದುಡಿತು. ನಾ ಗೌಡನ್ ನೋಡ್ರಿ ಇಲ್ಲಿ ಇರಬಾರ್ದು.
ಅವ್ರ ಗುಣ ನೋಡ್ರ ನಿಮ್ ನಿಮ್ಮ ಹೆಸರು ಖರಾಬ್ ಆಕತ್ರಿ.
ಖರಾಬ್ ಆಗೈತಿ, ಇನ್ನೇನು ಆಗೋದು ಉಳ್ದೈತಿ ನಂದು ಹೊಟ್ಟಿ ಪಾಡು.
ಏನ್ ಆಗಿಲ್ರಿ ಹಂಗೇನ. ನೀವು ಸುಮಾರು ಮಾಡ್ಯಾರ ಯಾರು ಅಂದಿಲ್ರಿ ನಮ್ಗ. ನಾನು ನೋಡ್ಕೋತನ್ರಿ.
ನೀವು ಗೌಡ್ರ ಆಳತ್ ನಿನ್ನ ಮುಂದೆ ಹಿಂದೆ ಆಡ್ಕೋತಾರ ಮಂದಿ, ಹೊಯ್ಕೋ ಆಡ್ತಾರ ಹಿಂದ.
ಅವ್ರ ಯಾರು ಆಡ್ಲಿ, ಆದ್ರ ನೀವೇನ ಸುಮಾರು ತಾರ ಏನ್ ಮಾಡಿಲ್ಲ. ಗೌಡ್ರ ಹಂಗ್ ಮಾಡ್ತಿದ್ರು ಅವ್ರನ್ನು ಸಹಿತ ಬ್ಯಾಡ್ರಿ ಗೌಡ್ರ ಹಂಗ್ ಮಾಡ್ಬ್ಯಾಡ ಅನ್ನೋ ಮನುಷ್ಯರು ನೀವು ನಮ್ಗೆ ಗೊತ್ತಿದ್ರು ಕೇಳಂಗಿಲ್ರಿ.
ಬಂದದಿವೆಲ್ಲ ಕರೆ ಕೇಳಂಗಿಲ್ಲ.
ಅದು
ಅವ್ರ ಮನಿ ಆಳ, ಗೌಡ್ರ ಮನಿ ಆಳ ಅಂದ್ರೆ ಏನ?
ಅದೇನೋತಾರಲ್ಲ, ಹುಟ್ರು ನಾ ಸುಟ್ರು ಹೋಗಲ್ಲತ್ತ.
ಹಾ ಗೌಡ್ರ ಮನಿ ಆಳಾಗಬಾರ್ದತ್ತ, ತೋಳಿನ ಕೈಯಾಗ ಆಳ್ ಸಿಗಬಾರ್ದತ್ತ. ಅಂಥದ್ದಾಗೈತಿ ನಮ್ಮ ಬಾಳೆ ಆಗೈತ.
ಕರೆ ಕರೆ ಹ್ಞೂ ನೋಡ್ರಿ, ಆದ್ರೆ ಹೇಳ್ಬೇಡ್ರಿ, ನಿಮ್ ಕೈ ಮುಗಿತೀರಿ, ಕೈ ಮುಗಿತೀರಿ.
ಅಟ್ ಮಾಡ್ತಮ್ಮ. ಏ ಇಲ್ಲ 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 ಹೇಳು. ಏ ನನ್ನ ಮ್ಯಾಲೆ ಸೋತದಲ್ಲ ಶಂಕರ.
ನಾವು ದುಡ್ಕೊಂತೀವಿ ಮಕ್ಕಳು. ಹ್ಞೂ ಹ್ಞೂ
ಆಯ್ತಾ ಬರ್ಲೇನ? ಅದನ್ನೆಲ್ಲ ಇದನ್ನ ಮಾಡು, ಇದನ್ನೆಲ್ಲ ಕೇಳ.
ನೋಡ್ರಿ,
ಒಟ್ಟು ಗೌಡ್ರದ ಬರಾಗ ಇದು ಪುಡಾಕ ಕಸ ಅದು ಹಾದಿ ಮೇಲೆ ಐತಿ.
ಇದು ಏನಾಗತ್ರಿ, ಹುಳಾ ಬಟ್ಟಿ ಬರ್ತಾ ಅದಕ್ಕೆ ಅದನ್ನ ಸ್ವಚ್ಛ ಮಾಡಿ ಬಿಡ್ರಿ ದಾಂಡಿ.
ಹೌದು ಹೌದು. ಮತ್ತ ಗೌಡ ಯಾವ ಹೊತ್ನ್ಯಾಗ ಹೆಂಗ ಬರ್ತಾನ ಹೇಳಕ್ ಬರಂಗಿಲ್ಲ ಅವ.
ಬರಂಗಿಲ್ಲ ಬರಂಗಿಲ್ಲ.
ಗಾಪನ ಗೌಡ ಜರ್ದ ಗಿರ್ದ ಬಿದ್ದಂದ್ರೆ ಏನ್ ಮಾಡ ಹೋದದಿ?
ಬಿದ್ದು ಬೀಳಕ್ ಬಾರ, ಬಿದ್ದದ ಪಾರ ಎಲ್ಲ ಮೂಲಿ ಮೂಲಿಗಂಪಾಗಿ ಬರುವಲ್ಲ ಕರ ಐತಿ.
ಒಬ್ಬನವರು ಬರಂಗಿಲ್ಲ ಮಗ, ಹಂಗಲ್ಲ ಒಬ್ನವರು ಬರಂಗಿಲ್ಲ. ಒಳಗ ಗುಂಡ, ಕೈಯಾಗ ಚಂಡ ಹಿಡ್ಕೊಂಡು ಬಂದ್ವಿ ನಾವು.
ಹ್ಮ್ ಚಂಡ
ಹೆಂಗತ್ತೀನಿ ನಾನು ಹೇಳ್ತೀನಿ, ಭಾಳ ಮಾತಾಡ್ಕೊತ ನಿಂದ್ರದ್ ಬೇಡ, ನಡೀತೀನಿ.
ಏ ಐತ್ರಿ. ಹಾ ಆತ ಆತ ಆತ.
ಅಂಜಲಿ, ಅಂಜಲಿ ಏನ್ ಮಾಡ್ತಾಳ ಒಳಗ? ಏ ಅಂಜಲಿ,
ಹಾ ಬಂದೆ, ತಗೋರಿ ನೀರ್.
ನೀರ್ ತಂದೆ
ಈಗ ಬಂದ್ರಿ?
ಇದ ಬಾನಿ ಬಾಳ್ ಕೆಟ್ಟ ಕಾವತಿ ದಗದ ಒಂದ್ ಬಾಳ ಬಾಳ ಗೋಳ.
ಹೌದ್ರಿ, ಬಿಸಿಲು ಒಂದ್ ಐತ್ ಕಾಣ್ತೈತ್ರಿ ಹೊರಗ.
ಬಿಸಿಲು ಏನ್ ಬೆಂಕಿ ಹಂಗ ಬಿಸಿಲು ಐತಿ, ಬೆಂಕಿ ಹಂಗ.
ಮತ್ತ ಊಟ್ರಿ?
ಊಟ ಮಾಡ ಊಟ ಮಾಡು ನೀನ. ನಿಂದು
ನೀವು ಮಾಡ್ಬೇಕ್ ಮಾಡ್ಬೇಕಂತ ಬಿಟ್ಟಿನ್ರಿ.
ಏನ್ ಮಾಡೋದ ನೀನು? ನಾನು ಅದೇ ನೋಡ್ತೀವಿ ಹೊಲ್ದಾಗಿನ ತಗದ ಏನು ಬರಗ್ನ ಕೈಯನ್ ಬಿಟ್ಟು ಬರಕ್ ಬರ್ತಾನ.
ನಾ ಹೆಂಗ್ ಬಿಟ್ ಮಾಡಾಕ್ ಬರತ್ರಿ, ಅದಕ್ಕೆ ಸುಮ್ ಕೂತಿದ್ದೆ ರೀ. ಬರ್
ನೀ ಅದೇನ್ ತಿಳ್ಕೊಬೇಡ, ನಾವೆಲ್ಲ ಹಳ್ಳಿ ಮಂದಿ. ಹಾ, ನಾವು ಹೊಲ್ದಾಗ ದುಡಿಯವ್ರ. ನೀನು ನೋಡು ಮೂರ್ ಹೊತ್ತು ಕಮ್ಮಗ ಊಟ ಮಾಡ್ತ, ನಂದದು ಏನ್ ಚಿಂತೆ ಮಾಡ್ಬೇಡ. ಇಲ್ಲಿ ಕುಂಡ್ರು ಊಟ ಒಂದಿಟ ನೀವು ಊಟ ಮಾತಾಡ್ಬೇಕಾಗೈತಿ.
ನನ್ ಜೊತ ರೀ? ಏನ್ ಮಾತ್ರಿ
ಹಾ ಕುಂಡ್ರು, ಹೇಳ್ತೀನಿ ಕುಂಡ್ರಿ ನಿನ್ಗ.
ಹೇಳ್.
ನೋಡು, ಮನ್ಯಾನ್ ದಗದ ಮಾಡ, ಮನ್ಯಾಗಿಂದ ಏನ್ ಇರ್ತತ್ಲ ದಗದ, ನೀಗಿದ ದಗದ ಮಾಡ, ಕಮ್ಮಗ ಊಟ ಮಾಡ, ನನಗಟ್ ಹೊಟ್ಟಿಗೆ ಮಾಡಿ ಹಾಕ, ನೀವಟ್ ಮಾಡ್ಕೊಂತೀನ.
ಹ್ಞೂ ಹಾ
ಆದ್ರ ಹೊರಗೆ ಆಗ್ತೈತಿ, ಎಲ್ಲಿ ಹೋಗ್ಬೇಡ, ಯಾರ ಮನಿಗೂ ಹೋಗ್ಬೇಡ, ಯಾರ ಏನೋ ಕರ್ದಾರು ಹೇಳ್ಯಾರು ಆ ಕಾರ್ಯಕ್ಕ ಅಲ್ಲಿ ಇಲ್ಲಿ ಇತ್ತು ಏನು ಹೋಗ್ಬೇಡ.
ಯಾಕ್ರಿ
ನಾ ಹೋದ್ರ ನಾನು ನಿನ್ ಕೂಡ ಹೋಗುನು,
ಯಾಕ್ರಿ?
ಅದೆಲ್ಲ ನಿನ್ ಗೊತ್ತಾಗುದಿಲ್ಲ.
ಸ್ವಲ್ಪ ನನಗೂ ಹೇಳ್ರಿ, ಅರ್ಥ ಆಕೈತಿಲ್ರಿ ಯಾಕಂತ.
ನೋಡು, ಈ ಸಮಾಜದಾಗ ಮಂದಿ ಹೆಂತ ಹೆಂಗೈತಿ ಅನ್ನೋದು ಯಾರಿಗ್ ಗೊತ್ತೈತಿ? ಹಾ, ನೀನ ಹೇಳ.
ರೀ ಸಮಾಜ ಮಂದಿ ಹೆಂಗ್ ಇರ್ತೈತಿ ನಮ್ಗೆ ಯಾಕ್ ಬೇಕ್ರಿ? ನಾವ್ ಹೆಂಗ್ ಇರ್ತೀವಿ ನಮ್ಗೆ ಗೊತ್ತಿರ್ತೈತಲ್ರಿ, ಸಾಕ್ರಿ.
ನಾವ್ ಎಷ್ಟೋ ಇದ್ದಾಗ ಅಂದ್ರು ಸಹಿತ ಈಗೆಲ್ಲ ಹಾಲಿನ ಗಡಿಗೆ ಹಾದ್ರ ವಸ್ತು ಮಂದಿ ಐತಿ. ಈಗ ಕಲಿಯುಗ ಕೆಟ್ಟತಿ. ಅದಕ್ಕ ಈಗ ಉಂಟಾಗ ಚಂದ ಇದ್ದವ್ರು ರೂಪುಳ್ಳವ್ರು ಇದ್ದವ್ರು ಹೊರಗ್ ಬಂದ್ರ ಸಾಕ.
ರೀ
ನಾಯಿಗತ್ತೆ ಜೊಲ್ಲು ಸೋರ್ಸು ಮಂದಿ ಬಾಳ ಐತಿ. ನಾ ನಿನಗ್ ಬಾಳ ಎಲ್ಲ ಹೇಳ್ಕೊಳಂಗಿಲ್ಲ, ನೀನು ತಿಳ್ದಾಕಿದಿ. ಅದಕ್ಕೆ ಎಲ್ಲಿ ಹೋಗ್ಬೇಡ.
ರೀ ನೀವಿರೋ ತಕ್ಕ ನನಗೆ ಯಾಕ ಆಗ್ತೈತೆ ಹಂಗೆಲ್ಲ? ಏನೂ ಆಗೋದಿಲ್ಲ ಹೇಳ್ರಿ.
ಹಾ, ಯಾರೋ ಎದಕ್ಕೋ ಕರೆದ್ರು ಸಹಿತ ನಾ ಬಂದಿಂದ ಇಬ್ರು ಕೂಡ ಹೋಗುವ.
ಹ್ಮ್ ಸರಿ ಆಯ್ತು ಹೇಳ್ರಿ.
ಹಾ ಹಾ, ಮತ್ತ ಅವ್ರ ಇವ್ರು ಕರ್ದಾರ ಬರ್ಗ್ನ ಅವ್ರು ಕೂಡ ಹೋಗೋದು ಮಾಡ್ಬೇಡ.
ಹಾ ಏ ಇಲ್ರಿ, ಹೋಗೋದಿತ್ತಂದ್ರ ನಿಮ್ಗೆ ಹೇಳ್ಬಿಟ್ಟ ಹೋಗ್ತೇನ್ರಿ.
ಹ್ಮ್, ನನ್ ಕರ್ಕೊಂಡು ಹೋಗ್ಬೇಕ್ ನೀ.
ಸರಿ ಆಯ್ತ್ರಿ.
ನಾ ಯಾಕೆ ಹೇಳ್ತೇನೆ ಗೊತ್ತ ನಿನಗ?
ಹಾ
ನಿನಗೆ ಎಲ್ಲ ತಿಳ್ದಕಿದಿ, ಅದ ಏನು ಹೇಳ್ಬಾರ್ದ ಅಂತಿತ್ತ. ನಮ್ಮ ಊರಾಗ ಗೌಡ್ದಾನ, ದುಷ್ಟ ಶ್ರೀಮಂತ ಅವ.
ಹಾ ನೀವ್ ಕೆಲ್ಸಕ್ ಹೋಗ್ತಿರಲ್ರಿ ಅವ್ರ ಅಲ್ರಿ?
ಹಾ, ಗೌಡ್ರಲ್ಲಿ ಹೋಗ ನಾ ಕೆಲ್ಸಕ್ಕ.
ಹಾ ಅದೇ ಅದ ಗೌಡ್ರ ಬಗ್ಗೆ ಹೇಳ್ತೀರೇನ್ರಿ?
ಹಾ, ಗೌಡ ಅವ ಬಾಳ್ ನೀಚ ಮಗ,
ಹಾ ಹೇಳ್ರಿ. ಹೌದ್ರಿ?
ಅವ ಬಾಳ ಹಲ್ಕಟ್ಕಿರಿ ಮನುಷ್ಯ ಅದಾನು.
ಹಾ
ಅದಕ್ಕ ಅವನ ಕಣ್ಣಿಗೆ ಅದು ಎಲ್ಲಾರ ಬಿದ್ದಿ
ಯಾಕ್ರಿ, ಏನಾಕೈತ್ರಿ?
ಹಂಗ ಸುಮಾರು ಬಾಳ ಅಂತ ಹೇಳಂಗಿಲ್ಲ.
ಅಲ್ರಿ, ಅವ್ರ ಪಾಡಿಗೆ ಅವ್ರ ಇರ್ತಾರ, ನಮ್ ಪಾಡಿಗೆ ನಾವ್ ಇರ್ತೀವಿ, ನಾವ್ ಯಾಕೆ ತಲೆ ಕೆಡ್ಸ್ಕೋಬೇಕ್ರಿ?
ನೀ ತಲೆ ಕೆಡ್ಸ್ಕೊಳಕ್ಕೆ ಅವನ್ ತಲೆ ಕೆಡ್ಸ್ಕೊ ಮನುಷ್ಯ ಅದಾನ. ಗೌಡ ಅಂದ್ರ ಹಗರ ತಿಳ್ಕೊಂದಿನಿ.
ಸರಿ ಆಯ್ತಳ್ರಿ, ನೀವ್ ಹೆಂಗ್ ಹೇಳ್ತೀರ ಹಂಗ ಕೇಳ್ತೀನ್ರಿ. ನಿಮ್ಗೆ ಹೇಳಾರ್ದನ ಹೊರಗ್ ಕಾಲ್ ಇಡಂಗಿಲ್ರಿ.
ಹಾ,
ನಾನು ನೀನು ಚಂದ ಇದ್ರ ಸಾಕಲ್ರಿ.
ಅಟ್ಟ ಆದ್ರ ಆತ.
ಹಾ ಆಯ್ತ, ಸರಿ ಆಯ್ತ.
ಹಾ, ನಾ ಹೇಳಿದಂಗ ಅಷ್ಟ್ ಮಾಡ್. ಹ್ಮ್, ಆತ ಊಟಕ್ಕೆ ಹಚ್ಕೊಂಡ್ ಬರಕ್ಕೆ ಆತ ಕೈಕಾಲು ತಗೊಂಡ್ ಬರ್ತೀನಿ.
ಹಾ ಹಾ ಬರ್ರಿ.
ಹ್ಮ್ ಹ್ಮ್ ನಡಿ.
ದುಡ್ಡಿನಾಗ ದೊಡ್ಡವ, ದೌಲತ್ನಾಗ ದೊಡ್ಡವ ಈ ಗೌಡ. ಅಪ್ರಾಲ್ ಒಂದು ಹೆಣ್ಣ ನನ್ನ ಕಪಾಳ ಹೊಡೆದೈತಿ ಅಂದ್ರ ಕಣ್ಣಿಟ್ಟ ಹೆಣ್ಣ ಬಿಡು ಮಗನ ಅಲ್ಲ. ಚೆಲುವಿ ಕುತ್ರ ನಿತ್ರ ಬರೀ ನಿನ್ನ ಕಣ್ ಮುಂದ್ ಕಾಣಕತ್ತಿ ಅಂದ್ರ ನಿನ್ನ ಅನುಭವಿಸ್ಲಾರ ಬಿಡುದಿಲ್ಲ ಚೆಲುವಿ. ಈ ಶೆಟ್ಟಿಯಲ್ಲಿ ಹಾಳ ಹೋಗ್ಯಾನೋ ಬರ್ಲಿ, ಆ ಶೆಟ್ಟಿಗೆ ಹೇಳಿ ಓಕೆನು.
ನಮಸ್ಕಾರ ರೀ ಗೌಡ್ರ.
ಏಯ್, ನಿನ್ ನಮಸ್ಕಾರಕ್ಕೆ ಬೆಂಕಿ ಹಚ್ಚ. ಎಲ್ಲಿ ಹಾಳಾಗ ಹೋಗಿದ್ದು? ನನಗಿಲ್ಲಿ ಕುದ್ಯಾಕತ್ತತೆ.
ಏನ್ ಕುದಿಯಾಕತೈತಿ?
ಏ, ಆ ಚೆಲುವಿ ನನಗ ಕುತ್ರ ನಿತ್ರ ಬರೀ ಕಣ್ ಮುಂದೆ ಆಕೆನೆ ಕಾಣಕತ್ತಾಳೋ. ಊಟ ಹೋಗುವಾತ, ನಿದ್ದೆ ಮಾಡ್ತಂದ್ರ ನಿದ್ದೆ ಬರುವಾತ. ಆಕಿ ನನಗ ಬೇಕಂತ ಹೇಳಿನಿ, ನಿನಗ ಅಟು ತಿಳಿಯಂಗಿಲ್ಲನ?
ಇನ್ನ ಇನ್ನ ಅಂದ್ ಬಿಟ್ಟೇ ಇಲ್ಲ.
ಅದೇ ಹಂಗ ಬಿಡ್ತಾರ. ಸುಮ್ಮಿರೋ ಸಿಂಹನ ಬಡದೆಬ್ಸಾಳಕಿ. ಆಕಿ ನನಗ್ ಮುಟ್ಟಾಳ ಅಂದ್ರ ಆಕಿ ನಾ ಬಿಡಂಗಿಲ್ಲ. ನೀ ಏನ್ ಮಾಡ್ತಿ ಬಿಡ್ತಿ ನನಗ್ ಗೊತ್ತಿಲ್ಲ. ಆಕಿ ನನಗ್ ಬೇಕಂದ್ರ ಬೇಕ.
ಬ್ಯಾಡ ಗೌಡ್ರ, ಬಿಟ್ಟು ಬಿಡ್ರಿ. ಅವ ಶಂಕರಣ್ಣ ಹಿಂತಿದಾಳಕಿ ನಿಮ್ಮಲ್ಲಿ ಭಾಳ ದಿವ್ಸ ದುಡ್ದೈತಿ.
ಏಯ್, ಅದೆಲ್ಲ ನನಗ್ ಗೊತ್ತಿಲ್ಲ. ನನಗೆ ಆಗ್ಲಾರ್ದ ಯಾವ್ದು ಅಲ್ಲ. ನಾ ಕೈ ಹಾಕೇನಂದ್ರ ಅದನ್ನ ಮುಗ್ಸು ಮಟ್ಟ ಬಿಡಂಗಿಲ್ಲ. ನಿನಗ ನೀಗ್ತತ್ತೋ ಇಲ್ಲ ಹೇಳ.
ಹಂಗಾದ್ರ ಒಂದ್ ಐಡಿಯಾ ಕೊಡ್ತಾನ, ಹಂಗ ಮಾಡ್ತೀರ
ಹಾ, ಏನ್ ಹೇಳ?
ಗೌಡ್ರ? ನಿಮ್ಮ ಅಣ್ಣ ತಿಂದಾನೆ ಅಂದ್ರ ನಾವು ಪ್ರಯತ್ನ ಮಾಡ್ತೇವೆ.
ಹ್ಮ್
ಏನೈತಿ ಅಂದ್ರ ಶಂಕರಣ್ಣು ನಮ್ಮಲ್ಲಿ ದುಡಿತಾನ್ರಿ, ಅವಾಗ ಊರ್ ಕಳ್ಸುವಂತ ವ್ಯವಸ್ಥೆ ಮಾಡ್ರಿ.
ಹ್ಮ್
ಯಾವ್ದಾರಿ ಕೆಲಸಕ್ಕೆ
ಕಳಿಸಿರ?
ಅಲ್ಲೇ ವಸ್ತಿ ಇರ್ಬೇಕವ, ಮರುದಿವ್ಸ ಬರ್ಬೇಕು.
ಹಾ ಹಾ
ಇವ ಶಂಕರ ಊರಿಗೆ ಹೋಗ್ತಾನ, ಅವ್ನ ಹೆಂಡತಿ ಮನ್ಯಾಗ ಒಬ್ಬಕಿನ ಇರ್ತಾಳ.
ಹಾ ಹಾ
ಅದನ್ನ ಮುಂದೆ ಹೇಳ್ತೀನಿ ನಿನಗೆ ಮತ್ತೆ ಬೇರೆ ಐಡಿಯಾ.
ಹಂಗಂತೆ ನಡಿ ಹಂಗಾರ. ಮೊದಲು ಎಲ್ಲ ನಾವು
ಕರ್ಸಂಗಿಲ್ಲ, ಅಲ್ಲಿ ತೋಟದಾಗ ಇರ್ಬೇಕ್ರಿ.
ನಡಿ, ಅಲ್ಲಿ ಹೋಗೋಣ, ಅವನ ಕರೆಸ್ತೆ ನಡಿ.
ಹಾ, ಅಲ್ಲೇ.